ಹಾಯ್ ಎಲ್ರಿಗೂ ನಮಸ್ಕಾರ, welcome back to Chaithra Dinesh YouTube channel. ಇವತ್ತಿನ ಒಂದು ವಿಡಿಯೋ ಏನು ಅಂತ ನೋಡೋದಾದರೆ Annabhagya yojaneದು ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ 5 ತಿಂಗಳಿಂದ Annabhagya yojane ಹಣ ಬಂದಿಲ್ಲ. ಸೊ ಅದ್ರ ಬಗ್ಗೆ K. H. Muniyappa ಅವರೇ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಅದು ಏನು ಅಂತ ಹೇಳಿ ನೋಡೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ತಿಳ್ಕೋಬೇಕು ಅಂತಂದರೆ ಫುಲ್ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಫುಲ್ ಮಾಹಿತಿ ಸಿಗೋದಿಲ್ಲ. ಸೊ ಹಾಗೆಯೇ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರದ ಕಡೆಯಿಂದ 5 ಗ್ಯಾರಂಟಿಗಳಲ್ಲಿ ಇದು ಒಂದು Annabhagya yojane ಒಂದು ಗ್ಯಾರಂಟಿ ಆಗಿರುತ್ತೆ. ಸೊ ರಾಜ್ಯ ಸರ್ಕಾರದ ಕಡೆಯಿಂದ 5 ಕೆಜಿ ಅಂದರೆ 10 ಕೆಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿತ್ತು. ಆದರೆ ಅದ್ರ ಬದಲಾಗಿ 5 ಕೆಜಿ ಕಾರಣಾಂತರಗಳಿಂದ ಅಕ್ಕಿ 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿ, ಹಾಗೆಯೇ ಇನ್ನು 5 ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದರು. ಹಾಗೇನೆ ಹಣವನ್ನು ಕೊಡ್ತಾ ಇದ್ರು. ಹಾಗೆ ಈಗ 5 ತಿಂಗಳಿಂದ ಹಣ, ಆ ಒಂದು ಅಕ್ಕಿ ಹಣ ಅಂದರೆ Annabhagya yojane ಹಣನೂ ಕೂಡ ಬರ್ತಾ ಇಲ್ಲ. ಸೊ ಫಲಾನುಭವಿಗಳು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಕ್ಕಿ ಹಣನೂ ಸಿಗ್ತಾ ಇಲ್ಲ, ಈ ಕಡೆ gruhalakshmi ಹಣನೂ ಸಿಗ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರ ಖಜಾನೆ ಖಾಲಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಮಗೆ ಯಾವುದೇ ರೀತಿಯಾದಂಥ gruhalakshmi ಹಣನೂ ಕೊಡ್ತಾ ಇಲ್ಲ, ಈ ಕಡೆ Annabhagya yojane ಹಣನೂ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಆಕ್ರೋಶ ಮತ್ತು ಬೇಸರ ವ್ಯಕ್ತಪಡಿಸ್ತಾ ಇದ್ರು. ಮೊನ್ನೆ K. H. Muniyappa ಅವ್ರನ್ನ ಸರ್ನ ಕೇಳಿದಾಗ ನಮಗೆ 5 ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಈ 5 ತಿಂಗಳಲ್ಲ ಎಲ್ಲ ಹಣನೂ ಜಮಾ ಮಾಡಿದ್ದಾಗಿದೆ, ಸೊ 2 ತಿಂಗಳದ್ದು ಮಾತ್ರ ನಾವು ಕೊಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಅದು ಯಾವ ರೀತಿ ಅಂತ ಹೇಳಿ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಎಲ್ರಿಗೂ ಈಗ 5 ತಿಂಗಳಿಂದ ಹಣ ಯಾರಿಗೂ ಬಂದಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ 5 ತಿಂಗಳದು ಹಣ ಅಂದರೆ Annabhagya yojane ಹಣ ಬಂದಿದೆ, ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆಯೇ 5 ತಿಂಗಳಿಂದ ಹಣ ಕೂಡ ಬಂದಿಲ್ಲ. ಸೊ ಈಗ ಲೇಟೆಸ್ಟಾಗಿ ಒಂದು ಬಂದಂಥ ಆಹಾರ ಇಲಾಖೆಯಿಂದಲೇ ಬಂದಂಥ ವರದಿ ಏನು ಅಂತಂದರೆ, ಸ್ವತಃ K. H. Muniyappa sir ಅವರೇ 10 ಕೆಜಿ ಇನ್ನು ಮುಂದೆ ಉಚಿತ ಅಕ್ಕಿ ಹಣ ಸಿಗೋದಿಲ್ಲ, ಅಕ್ಕಿಯ ಹಣ ಬದಲಾಗಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಅಕ್ಕಿ ದುಡ್ಡು ಏನಿತ್ತು ಅದು ಸಿಗೋದಿಲ್ಲ, ಅಕ್ಕಿ ದುಡ್ಡು ಬದಲಾಗಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಹಿಂದೆನೂ ಈ ರೀತಿಯಾಗಿ ಹೇಳಿದ್ರು, ಆದರೆ ಈಗ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಕ್ಕಿ ಕೆ ಜಿಗೆ 34 ರೂಪಾಯಿ ನಮಗೆ ಕೊಡ್ತಾಯಿದ್ರು, ಈಗ ಅವರಿಗೆ 28 ರೂಪಾಯಿಗೆ ಸಿಗ್ತಾ ಇದೆ. ಅಂದರೆ 28 ರೂಪಾಯಿಗೆ 1 ಕೆಜಿ ಅಕ್ಕಿ ಸಿಗ್ತಾ ಇರೋದ್ರಿಂದ ನಾವು ಅಕ್ಕಿಯನ್ನೇ ಕೊಡ್ತೀವಿ, ಹಣ ಕೊಡೋದಿಲ್ಲ, ಇನ್ನು ಮುಂದೆ ಉಚಿತವಾಗಿ ಹಣ ಸಿಗೋದಿಲ್ಲ, ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ, ಈಗ ಪೆಂಡಿಂಗ್ ಇರೋವಂಥ ಹಣ ಏನು ಮಾಡ್ತಾರೆ ಅಂದರೆ, ಪೆಂಡಿಂಗ್ ಇರೋವಂಥ ಹಣ ಕೊಡಲೇಬೇಕು. ಯಾಕಂದರೆ ಆ ತಿಂಗಳಲ್ಲಿ ಹಣ ಅಕ್ಕಿಯನ್ನು ನಮಗೆ ಕೊಟ್ಟು ಇಲ್ಲ, ಅಕ್ಕಿಯನ್ನು ಕೊಟ್ಟಿಲ್ಲ, ಹಣನೂ ಕೊಟ್ಟಿಲ್ಲ. ಸೊ ಪೆಂಡಿಂಗ್ ಇರೋ ಹಣ ಯಾವಾಗ ಕೊಡ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಅದನ್ನು ಆದಷ್ಟು ಬೇಗ ಜಮಾ ಮಾಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ನೋಡೋಣ, ಅದು ಕೂಡ ಜಮಾ ಆಗ್ಬೋದು. ಈಗ ನಿಮ್ಗೆ ಯಾರಿಗಾದರೂ ಅಮೌಂಟ್ ಜಮಾ ಆಗಿದ್ರೆ, ಅಕ್ಕಿ ಒಂದು ಹಣ, annabhagya yojane ಹಣ ಬಂದಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸಿ. ಬೇರೆಯವರು ವಿಡಿಯೋ ನೋಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇದಿಷ್ಟು annabhagya yojane ಬಗ್ಗೆ ಆಗಿರುತ್ತೆ. ಇನ್ನು ಮುಂದೆ ಉಚಿತವಾಗಿ ಅಕ್ಕಿ ಹಣ ಸಿಗೋದಿಲ್ಲ, ಅಕ್ಕಿನೇ 10 ಕೆಜಿ ಅಕ್ಕಿಯೇ ಸಿಗುತ್ತೆ ಅಂತ ಹೇಳಿದ್ದಾರೆ, ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ವಿಡಿಯೋ ಒಂದು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.